ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ಬೆಳಿಗ್ಗೆನೇ ಖುಷಿಯಿಂದ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಏಕಾದಶಿ ಇದೆ. ಯಾರೆಲ್ಲ ಮಂತ್ರಾಲಯಕ್ಕೆ ಹೋಗಿದ್ದೀರಾ, ಹಾಗೆ ಯಾರೆಲ್ಲ ಮನೇಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟು ಪೂಜೆ ಮಾಡ್ತಾ ಇದ್ದೀರಾ, ನೀವೇನೇನು ಕೇಳ್ಕೊಂಡಿದ್ದೀರಾ ಎಲ್ಲನೂ ಸಹ ಆಗಲಿ ಅಂತ ನಾನು ಕೂಡ ಅಂದ್ಕೊಳ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಸೊ ಈ ಮಂತ್ರ ಆಲ್ಮೋಸ್ಟ್ ಎಲ್ಲ ನೀವೇನು ಒಂದು ಚಿಕ್ಕ ಫೋಟೋ ತೊಗೊಂಡ್ರು ಆ ಫೋಟೋ ಮೇಲೆ ಇರುತ್ತೆ. ದಿನಕ್ಕೊಂದು ಅದೇನೇನು ನನ್ನ ಮನಸ್ಸಿನಲ್ಲಿ ಬಂದಾಗೆಲ್ಲ ಅಂದ್ಕೊಳ್ತಾನೆ ಇರ್ತೀನಿ. ಸೊ ಯಾರಿಗೆಲ್ಲ ರಾಘವೇಂದ್ರ ಸ್ವಾಮಿ ಇಷ್ಟ ಅವರು ಸಹ ನನಗೆ ಕಾಮೆಂಟ್ ಮಾಡಿ. ಸೊ ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಬೇಗ ಅಲ್ಲದೆ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ನನ್ನ ಒಂದು ವೀಡಿಯೋ ನೋಡಿ ನಿಮಗೆ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ ಅಷ್ಟೇ. ಇನ್ನೇನು 4000 ಸಬ್ಸ್ಕ್ರೈಬರ್ ಹತ್ರದಲ್ಲಿದ್ದೀನಿ. ಪ್ಲೀಸ್ ಗಾಯ್ಸ್, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನೀವು ಕೂಡ ಲೈಕ್ ಕಮೆಂಟು ಮಾಡೋದ್ರಿಂದ ನಮಗೂ ಕೂಡ ನೆಕ್ಸ್ಟು ವಿಡಿಯೋ ಮಾಡಲಿಕ್ಕೆ ಖುಷಿಯಾಗುತ್ತೆ. ನಮ್ಮ ವಿಡಿಯೋಸು ಕೂಡ ನೋಡ್ತಾರಲ್ಲ, ನಮ್ಮ ವಿಡಿಯೋಸು ಕೂಡ ಇಷ್ಟಪಟ್ಟು ನೋಡ್ತಾರಲ್ಲ, ನೆಕ್ಸ್ಟ್ ವಿಡಿಯೋ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಖುಷಿ ಕೂಡ ಬರುತ್ತೆ. ಸೊ ಇತ್ತೀಚೆಗೆ ಯಾವ ವಿಡಿಯೋನೂ ಮಾಡೋದಕ್ಕೆ ಆಗ್ತಾ ಇಲ್ಲ. ಸೊ ಇನ್ಮೇಲೆ ಡೈಲಿ 9 ಗಂಟೆಯಿಂದ 10 ಗಂಟೆ ಒಳಗಡೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಇನ್ಮೇಲಿಂದ ಕರೆಕ್ಟಾಗಿ ರೆಗ್ಯುಲರಾಗಿ ಟೈಮಿಂಗ್ ಇಟ್ಕೊಂಡು <laughs> ಅಪ್ಲೋಡ್ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಒಂದು 10 ಡೇಸ್ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಾನು ವೀಡಿಯೋನೇ ಅಪ್ಲೋಡ್ ಮಾಡಿಲ್ಲ. ಸುಮಾರಷ್ಟು ಜನ ಅಂದರೆ ನನ್ನ ಡಿಸೈನ್ ಏನು ಪರ್ಚೇಸ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಇಟ್ಕೊಂಡಿರೋರು, ಸೊ ನವೀನ್ ಅವ್ರಿಗೆ ಕಾಲ್ ಮಾಡಿ ಕೇಳಿದ್ದಾರೆ ಯಾಕೆ ವೀಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ ಅಂತ ಹೇಳಿಬಿಟ್ಟು. ಸೊ ಅವ್ರಿಗೆಲ್ರಿಗೂ ಸಹ ತುಂಬಾ ತುಂಬ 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 thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ವೀಡಿಯೋಸು ಕೂಡ ನೋಡ್ತಾರೆ, ಕಾಲ್ ಮಾಡಿ ಕೇಳ್ತಾರೆ ಅಲ್ವಾ. ಸೊ ಕೆಲವೊಬ್ಬರು ಡಿಸೈನ್ ಪರ್ಚೇಸ್ ಮಾಡಬೇಕಾದ್ರೂ ಅಷ್ಟೇ ಅಕ್ಕ, ಯಾರು ಕೂಡ ಡಿಸೈನ್ ಪರ್ಚೇಸ್ ಮಾಡಿದ ಮೇಲೆ ಹೆಂಗೆ ಹಾಕ್ಕೊಳ್ಬೇಕು ಅಂತ ನಿಜವಾಗ್ಲೂ ಸಹ ಇದುವರೆಗೂ ಒಬ್ಬರು ಸಹ ಹೇಳ್ಕೊಟ್ಟಿಲ್ಲ ನಮಗೆ. ಸುಮ್ಮನೆ ಡಿಸೈನ್ ತೊಗೊಳ್ಳೋದು, ಅದು ಹೆಂಗೆ ಹಾಕ್ಕೊಂಡೇ ಇರೋ ಗೊತ್ತಾಗಲ್ಲ, ಸುಮ್ಮನೆ ಇದ್ಬಿಡೋದು, ಆ ಥರ ಆಗಿದೆ. ಸುಮಾರಷ್ಟು ಡಿಸೈನ್ಗಳನ್ನ ಇದೇ ಥರ ಮಾಡ್ಕೊಂಡಿದ್ದೀವಿ. ಸೊ ನಿಜವಾಗ್ಲೂ ನವೀನ್ ಅವ್ರಿಗೆ ನಿಮಗೆ ಒಂದು ದೊಡ್ಡ thanks ಅಂತ ಹೇಳ್ತಾರೆ. ಆ thanks ಒಂದೊಂದ್ಸಲಿ ಹೆಂಗಾಗ್ಬಿಡುತ್ತೆ ಅಂತಂದರೆ, ಅದೇನೋ thanks ಅಂತೇಳಿ ಒಂದು ತೂಕವಾದ ವಸ್ತು ಏನೋ ಅಂತ ಅನ್ನಿಸ್ಬಿಡುತ್ತೆ. ಮತ್ತು ಎಷ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ, ಅದೊಂದು ಖುಷಿ ಆಗುತ್ತೆ ನಮಗೆ. ಕೆಲವೊಬ್ಬರು ಹೆಂಗೆ ಅಂತಂದರೆ ಡಿಸೈನ್ ಪರ್ಚೇಸ್ ಮಾಡೋರು ತುಂಬ ರ್ಯಾಶಾಗಿ ಮಾತಾಡ್ತಾರೆ ಹೇಳಬೇಕು ಅಂತಂದರೆ. ಕೆಲವೊಬ್ಬರು ಡೌಟ್ ಇರುತ್ತೆ, ಕೆಲವೊಂದು ಕಡೆ ತೊಗೊಂಡ್ಬಿಟ್ಟು ಮೋಸ ಹೋಗಿರೋರು ಇರ್ತಾರೆ. ಡಿಸೈನ್ ದುಡ್ಡು ಕಳಿಸಿ ಡಿಸೈನ್ ಕಳಿಸ್ತೀವಿ ಅಂತ ಹೇಳ್ತಾರೆ. ಸೊ ಡಿಸೈನ್ ಕಳಿಸಿದ ಮೇಲೆ ದುಡ್ಡೇ ಕಳಿಸಿರಲ್ಲ, ಅಥವಾ ಡಿಸೈನ್ ಕಳಿಸಿದ ಮೇಲೆ ಅವ್ರು ಹೆಂಗೆ ಹಾಕ್ಕೊಬೇಕು ಅಂತಲೂ ಹೇಳ್ಕೊಟ್ಟಿರಲ್ಲ. ಸೊ ಈ ಥರ ಆಗಿಬಿಟ್ಟಿರುತ್ತೆ. ಸುಮಾರಷ್ಟು ಜನ ನಮ್ಮನ್ನು ಕೇಳೋದೇ ಇಲ್ಲ. ಸಂಡೆ ಬಂತು ಅಂದ ತಕ್ಷಣ ಪೇ ಮಾಡಿ ಸ್ಕ್ರೀನ್ಶಾಟ್ ಕಳಿಸ್ತಾರೆ. ಡಿಸೈನ್ ಕೂಡ ನಮಗಿನ್ನೂ ಕಳಿಸಿರಲ್ಲ, ನಾವು ಕೇಳಬೇಕು ಡಿಸೈನ್ ಯಾವುದು ಸೆಲೆಕ್ಟ್ ಮಾಡಿ ಕಳಿಸಿ ಅಂತ. ಸೊ ಅಷ್ಟು ನಂಬಿ ನಮ್ಮ ಮೇಲೆ ದುಡ್ಡನ್ನ ಮುಂಚೆನೇ ಅಮೌಂಟ್ನ ಹಾಕ್ತಾರಲ್ವ. ಸೊ ಇಷ್ಟು ನಾನು ಯೂಟ್ಯೂಬ್ ಮಾಡಿರೋದ್ರಿಂದ ಇಷ್ಟು ನಾನು ಸಂಪಾದನೆ ಮಾಡಿದ್ದೀನಿ ಅಂತಲೂ ಸಹ ಹೇಳ್ಬೋದು. ಮತ್ತು ಹೆಂಗೆ ಅಂತಂದರೆ, ಇವಾಗ ಒಂದೊಂದು PDFಗೆ ನಾವು ಇಷ್ಟು ಅಮೌಂಟ್ ಅಂತ ಇಟ್ಕೊಂಡಿರ್ತೀವಿ. ಸೊ ಅಷ್ಟು ಅಮೌಂಟ್ನ ನೀವು ಡಿಸೈನ್ ಯಾವಾಗಾದರೂ ಕಳಿಸಿ, ನಮ್ಗೆ ಪೆನ್ಡ್ರೈವ್ ತೊಗೊಂಡು ನೀವು ಹಾಕಿ ಅಂತ ಹೇಳ್ಬಿಟ್ಟು ಮುಂಚೆನೇ ಪೇ ಮಾಡಿಬಿಟ್ಟಿರ್ತಾರೆ. ನೆಕ್ಸ್ಟ್ ವೀಕ್ ಕಳಿಸಿ ಪರವಾಗಿಲ್ಲ ಅಂತಂತ ಹೇಳ್ಬಿಟ್ಟು. ಸೊ ಅಷ್ಟು ನಂಬಿಕೆನ ಗಳಿಸಿದೀವಲ್ವ, ಸೊ ಅಷ್ಟೇ ಸಾಕು ಅನಿಸುತ್ತೆ ನಮಗೆ, ಇನ್ನೇನು ಬೇಡ. ಮತ್ತು ನಾವು ಡಿಸೈನ್ ತೊಗೊಂಡ್ಮೇಲೆ ನಾವೇ ಒಂದು ವೀಡಿಯೋ ಮಾಡಿ ಕಳಿಸ್ತೀವಿ, ಯಾವ ಥರ ಡಿಸೈನ್ನ ನಾವು ಪೆನ್ ಡ್ರೈವಿಗೆ ಮೂವ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಏನಾದರೂ ಪ್ರಾಬ್ಲಮ್ ಆದರೆ ಹೇಳ್ಕೊಡ್ತೀವಿ, ಎಲ್ಲ ಮಾಡ್ತೀವಿ. ಈ ಥರ ಯಾರೂ ಸಹ ಹೇಳ್ಕೊಟ್ಟಿಲ್ಲ ಅಕ್ಕ ಅಂತ ಹೇಳ್ತಾರೆ. ಸೊ ಯಾರೆಲ್ಲ ಮಷಿನ್ ತಗೊಂಡು ನಮ್ಮ ಥರ ರನ್ ಮಾಡ್ತಾಯಿದ್ದೀರಾ, ಇನ್ನೂ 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 ಜಾಸ್ತಿ ಡಿಸೈನ್ ಪರ್ಚೇಸ್ ಮಾಡಿ, ಇನ್ನೂ ಜಾಸ್ತಿ ಜಾಸ್ತಿ ಸಂಪಾದನೆ ಮಾಡಿ. ಹಾಗೆ ಇನ್ನು ಇವಾಗ ಒಂದು ಮಷಿನ್ ಇರೋದು 10 ಮಷಿನ್ ಆಗಲಿ ಅಷ್ಟೇ. ಸೊ ಬನ್ನಿ, ಇವತ್ತಿನ ವೀಡಿಯೋನ ಹೀಗೆ ಮಾತಾಡ್ತಾ ಇದ್ದರೆ ಮಾತಾಡ್ತಾನೇ ಇರ್ತೀನಿ. ಹಾಗೆ ಇವತ್ತು ಒಂದು ಹೊಸ ಮೆಂಬರ್ ಕೂಡ ಆ್ಯಡ್ ಆಗಿದ್ದಾರೆ. ಸೊ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ನಾನು ಹೇಳ್ತೀನಿ ಮುಂದೆ. ಸೊ ಬನ್ನಿ, ಇವಾಗ ಟಿಫನ್ನು ಏನೂ ಮಾಡಿಲ್ಲ, ಬೆಳಿಗ್ಗೆ ಇದ್ದಿದ್ದೇ ಲೇಟಾಗಿ ಅಂತ ಹೇಳ್ಬಿಟ್ಟು ಎಲ್ಲ ಒರೆಸಿ ಗುಡಿಸಿ ಪೂಜೆ ಮಾಡಿ ನೈವೇದ್ಯನೂ ಸಹ ಮಾಡೋಕ್ಕಾಗಲಿಲ್ಲ. ಹಾಲು ಮಾತ್ರನೇ ನಾನು ಎಡೆ ಇಟ್ಟಿದ್ದೀನಿ ರಾಯರಿಗೆ. ಅದು ನನಗೆ 2 ಸಲ ಹಾಲು ಇಟ್ಟಿದ್ದೆ, 2 ಸಲಿನೂ ಸಹ ಸಂಜೆ ಒಳಗಡೆ ನನಗೆ ಎಪ್ಪಾಗಿತ್ತು. ಸೊ ಇವತ್ತೂ ಅಷ್ಟೇನೆ. ಸೊ ನೋಡೋಣ, ನಾನೇನು ಬೇಡ್ಕೊಂಡೇ ಇಲ್ಲ, ಆದ್ರೂ ಸಹ ಒಂದು ಹೂವು ಬಿದ್ದಿದೆ. ಆ ಹಾಲು ಏನಾದರೂ ನಾನು ಬೇಡ್ಕೊಂಡಿದ್ದು ಏನಾದರೂ ಆಗುತ್ತೆ ಅನ್ನೋದಾದರೆ ಆ ಹಾಲು ಎಪ್ಪಾಗುತ್ತೆ. ಸೊ ಇವಾಗ ಟೀ ಇಟ್ಟಿದ್ದೀನಿ, ಟೀ ಕುಡ್ಕೊಂಡು ಶಾಪ್ಗೆ ಹೋಗಬೇಕು. ಶಾಪ್ಗೆ ಹೋಗಿ ಒಂದಷ್ಟು ಡಿಸೈನ್ಗಳನ್ನ ತೋರಿಸ್ಬೇಕು ನಿಮಗೂ ಕೂಡ. ಸೊ ಬನ್ನಿ ತೋರಿಸ್ತೀನಿ.
ಗುರುವಾರ ಆಗಿರೋದ್ರಿಂದ ಇವತ್ತು ಏಕಾದಶಿ ಇತ್ತು. ಸೊ ಗುರುವಾರನೇ ಸಹ ಬಂದಿತ್ತು ಏಕಾದಶಿ ಕೂಡ. ಸೊ ರಾಘವೇಂದ್ರ ಸ್ವಾಮಿ ಫೋಟೋ ಪೂಜೆನೂ ಸಹ ಮಾಡಿ ಶಾಪ್ಗೆ ಹೊರಟೆ.
Hi, welcome back. ಇವಾಗ ತಾನೇ ಶಾಪಿಗೆ ಬಂದೆ. ಆಲ್ರೆಡಿ 9:45 ಹಾಗೆ ಹೋಗಿದೆ. ಇಲ್ಲಿ ಡಿಸೈನ್ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿದೆ ಡಿಸೈನು. ಸೊ ಇವಾಗ ಫ್ರೇಮ್ ತೆಗೆದು ಮತ್ತೆ ಇವಾಗ ಫ್ರಂಟ್ ಬ್ಯಾಕು ಫಿಟ್ ಮಾಡಬೇಕು. ಸೊ ಅಷ್ಟರಲ್ಲಿ ಫ್ರೇಮಲ್ಲೇ ಫಿಟ್ಟಾಗಿ ಕರೆಕ್ಟಾಗಿರುತ್ತೆ ಅಲ್ವಾ ಅಂತ ತೋರಿಸ್ತಾ ಇದ್ದೀನಿ. ಸೊ ಈ ಡಿಸೈನ್ದು ಪ್ರೈಸ್ ಬಂದುಬಿಟ್ಟು 1000 ರುಪೀಸ್ ಆಗುತ್ತೆ. ನಮಗೆ ಬ್ಯಾಕು ಫ್ರಂಟ್ ಬಂದುಬಿಟ್ಟು ಇಲ್ಲೇನು ನೆಕ್ ಲೈನ್ ಬಂದಿದೆಯಲ್ಲ, ಸೊ ಇದೇ ಲೈನು ಪಾಟ್ನ ಅಂದರೆ ಬಲ್ಬ್ ಶೇಪಲ್ಲಿ ನೆಕ್ ಬರುತ್ತೆ. ಇದು ಕಂಪ್ಲೀಟ್ ಆಗಲಿ ತೋರಿಸ್ತೀನಿ. ಯಾಕಂತಂದರೆ ಸುಮ್ಮನೆ ಎಷ್ಟೊಂದು ಬ್ಲೌಸ್ಗಳು ಡೆಲಿವರಿ ಆಗಿ ಹೋಗ್ಬಿಟ್ಟಿದೆ, ಒಂದು ಡಿಸೈನು ತೋರ್ಸೋಕ್ಕಾಗಿಲ್ಲ. ಸೊ ಅದಕ್ಕೆ ವರ್ಕ್ ಕಂಪ್ಲೀಟ್ ಆದ ತಕ್ಷಣ ಹೀಗೆ ವೀಡಿಯೋ ಮಾಡ್ಕೊಂಡು ಬಿಟ್ಬಿಡ್ತೀನಿ. ಸೊ ಡಿಸೈನ್ ನೋಡ್ತಾ ಇರ್ಬೋದು, double colour, light purple, dark purple, ಒಂದು ಶೇಡ್ ಹೆಚ್ಚು ಕಮ್ಮಿ ಮಾಡಿಕೊಂಡು ವರ್ಕ್ನ ಹಾಕಿರೋವಂಥದ್ದು. ಫಿನಿಶಿಂಗ್ ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ನಮ್ಗೆ ಕಮ್ಮಿ ಬಜೆಟಲ್ಲಿ ಬ್ರೈಡ್ಸ್ಗೆಲ್ಲನೂ ಈ ಥರ ವರ್ಕ್ನ ಮಾಡಿಸ್ಕೊತೀವಿ ಅನ್ನಂಗಿದ್ರೆ ಆರಾಮಾಗಿ ಈ ಥರ ವರ್ಕ್ನ ಮಾಡಿಸ್ಕೊಬೋದು. ಇದು ಒಂದು ಮೀಡಿಯಮ್ ಸೈಜ್ಗೆ ನಾವು ಒಂದು 1000 ರುಪೀಸ್ನ ಪ್ರೈಸ್ ಮಾಡ್ತೀವಿ. ಸ್ವಲ್ಪ ಜಾಸ್ತಿ ದಪ್ಪ ಇದ್ದಾರೆ, ಜಾಸ್ತಿ ಸೈಜ್ ಜಾಸ್ತಿ ಆಗುತ್ತೆ, ಟೈಮಿಂಗ್ ಕೂಡ ಜಾಸ್ತಿ ಆಗುತ್ತೆ. ಸೊ ಅವಾಗ ನಾವು ಪ್ರೈಸ್ನ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊತೀವಿ, 100ರಿಂದ 200 ರುಪೀಸ್ ಜಾಸ್ತಿ ತೊಗೊಳ್ತೀವಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಈ ಡಿಸೈನ್ ನಿಮ್ಗೆ ಏನಾದರೂ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಮಷಿನ್ ಇರೋರು ಆರಾಮಾಗಿ ಪರ್ಚೇಸ್ನ ಮಾಡ್ಕೊಳ್ಬೋದು. ಸಂಡೇ ಸಂಡೇ ಆಫರ್ ಇರುತ್ತೆ, ನೀವು ಅವಾಗಾದ್ರೂ ಪರ್ಚೇಸ್ ಮಾಡ್ಬೋದು. ಸಂಡೇ ಬಂತು ಅಂತಂದರೆ 100 ರುಪಿಗೆ 3 ಡಿಸೈನ್ ಹಂಗೆ ಸಿಗ್ತಾ ಹೋಗುತ್ತೆ. ನಿಮಗೆ ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ಮಷಿನ್ ನಮ್ಮ ಹತ್ರ ಇದೆ ಅನ್ನೋದಾದರೆ ನೀವು ಡಿಸೈನ್ ಕೂಡ ಪರ್ಚೇಸ್ ಮಾಡ್ಬೋದು. ಇಲ್ಲ ಅನ್ನೋರು, ವರ್ಕ್ ಮಾಡಿಸ್ಕೊತೀವಿ ಅನ್ನೋರು ನೀವು ಕೊರಿಯರ್ ಅಥವಾ ಪೋಸ್ಟು ಎರಡೂ ಕೂಡ ಅವೈಲಬಲ್ ಇದೆ. ನೀವು ಎರಡನ್ನೂ ಸಹ ನೋಡ್ಕೊಳ್ಬೋದು. ಇಲ್ಲಾಂದರೆ ಇಲ್ಲಿ ನೀವು ನೆಟ್ಟೆಡ್ ಕೂಡ ಹಾಕ್ಕೊಂಡು ವರ್ಕ್ನ ಮಾಡಿಸ್ಕೊಳ್ಬೋದು. ಈ ಪಾರ್ಟ್ ಏನಿದೆಯಲ್ಲ, ಇಲ್ಲಿ ನೆಟ್ ಯೂಸ್ ಮಾಡಿಕೊಂಡು ಕೂಡ ವರ್ಕ್ನ ಮಾಡಿಸ್ಕೊಳ್ಬೋದು. ಆ ನೆಟ್ ಏನಾದರೂ ಯೂಸ್ ಮಾಡಿದಾಗ ನಾನು ನಿಮಗೆ ನೆಕ್ಸ್ಟ್ ಅಪ್ಕಮಿಂಗ್ ಬರೋ ವೀಡಿಯೋದಲ್ಲಿ ತೋರಿಸ್ತೀನಿ, ನೆಟ್ ಯೂಸ್ ಮಾಡಿ ಯಾವ ಥರ ಬರುತ್ತೆ ಅಂತ. ಸೊ ಬನ್ನಿ ಈಗ ಫ್ರಂಟು ಬ್ಯಾಕು ಫಿಟ್ ಮಾಡೋಣ.
ಸೊ ಇಲ್ಲಿ ಫ್ರಂಟು ಬ್ಯಾಕು ನೋಡ್ತಾ ಇರ್ಬೋದು ಡಿಸೈನ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇದು ಹ್ಯಾಂಡ್ ವರ್ಕ್ ಡಿಸೈನು, ನಾವು ಕಸ್ಟಮೈಸ್ಡ್ ಮಾಡಿಸಿರೋದು ಅಷ್ಟೇ. ಬಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇದು ಹೆಂಗಿದೆಯೋ ಹಂಗೆ ಸ್ಟಿಚ್ ಮಾಡಬೇಕಾಗುತ್ತೆ. ಬಟ್ ಸ್ಟ್ರೈಟಾಗಿ ಸ್ಟಿಚ್ ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಅದು ಕಟ್ ವರ್ಕಲ್ಲಿ ಹೆಂಗೆ ಬರುತ್ತೋ ಎಲೆ ಶೇಪಲ್ಲಿ ಅದೇ ಥರ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನೈಟ್ ನಾನು ಎಡಿಟ್ ಮಾಡ್ತಾ ಇರೋದ್ರಿಂದ ಆಲ್ಮೋಸ್ಟ್ 1 ಓ ಕ್ಲಾಕ್ ಆಗಿದೆ. ಮಷಿನ್ ಕೂಡ ರನ್ ಆಗ್ತಾ ಇದೆ. ಅರ್ಜೆಂಟ್ ಎಮರ್ಜೆನ್ಸಿ ಬೆಳಗ್ಗೆ 7 ಗಂಟೆಗೆ ಕೊಡಲೇಬೇಕು ಅದನ್ನ ಸ್ಟಿಚ್ ಮಾಡಿಬಿಟ್ಟು. ಸೊ ಇನ್ನೇನು ಅದು ಕೂಡ ಕಂಪ್ಲೀಟ್ ಆಗ್ತಾ ಬಂತು. ಡಿಸೈನ್ ನೋಡ್ತಾ ಇರ್ಬೋದು. ಈ ಡಿಸೈನ್ ಏನಾದರೂ ಇಷ್ಟ ಆದರೆ, ಡಿಸೈನ್ಗಳೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅದಾದಮೇಲೆ ಇವತ್ತು ಕೂಡ ಒಂದು ಡೆಲಿವರಿ ಕೊಡಬೇಕಿತ್ತು. ಬಂದಿದ್ದರು ಅವರು ಆಲ್ರೆಡಿ, ಮತ್ತು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿಬಿಟ್ಟು ಹೊರಗಡೆ ಹೋಗಿದ್ದರು. ಸೊ ಆ ಕೆಲಸ ಮುಗಿಸ್ಕೊಂಡು ಬರೋಷ್ಟ್ರೊಳಗಡೆ ನಾನು ಪ್ಯಾಕ್ ಮಾಡಿ ಇಡಬೇಕಿತ್ತು. ಸೊ ಒಂದೆರಡು ಎಂಬ್ರಾಯ್ಡರಿ ವರ್ಕ್ ಕೂಡ ಇತ್ತು. ತುಂಬ ದಿನಗಳೇ ಆಗೋಗಿತ್ತು ಅವರು ಆಲ್ರೆಡಿ ವರ್ಕ್ ಮಾಡಿಸಿ. ಸೊ ಅದನ್ನು ಇವಾಗ ನಾನು ನಿಮಗೆ ತೋರಿಸ್ತೀನಿ. ಆಲ್ರೆಡಿ ತೋರಿಸಿದಾನ ಇಲ್ವಾ ಅಂತ ಅದನ್ನು ಸಹ ನೆನಪಿಲ್ಲ ನನಗೆ. ಸೊ ಇನ್ ಕೇಸ್ ನಾನು ಹಳೆ ವೀಡಿಯೋದಲ್ಲಿ ತೋರಿಸಿ ನಿಮ್ಗೆ ಏನಾದರೂ ಅದನ್ನು ಮುಂಚೆನೇ ಹಳೆ ವೀಡಿಯೋದಲ್ಲಿ ನೋಡಿದ್ದೀನಿ ಅನ್ನೋದಾದರೆ ಕಮೆಂಟ್ ಮಾಡಿ. ಇದು ಸ್ಟಿಚ್ ಆಗಿರೋಂತಹ ಬ್ಲೌಸು, ಅಂದರೆ ಸ್ಟಿಚ್ ಮಾಡಿ ವರ್ಕ್ ಮಾಡಿರೋದಲ್ಲ, ವರ್ಕ್ ಮಾಡಿಬಿಟ್ಟು ಸ್ಟಿಚ್ ಮಾಡಿರೋದು. ಯಾಕಂದರೆ ತುಂಬ ಜನ ಕಾಲ್ ಮಾಡಿ ಕೇಳ್ತೀರಾ, ಅಕ್ಕ ಸ್ಟಿಚ್ ಆಗಿರೋ ಬ್ಲೌಸ್ಗೆ ಏನಾದರೂ ವರ್ಕ್ ಮಾಡೋಕ್ಕಾಗುತ್ತಾ ಅಂತ ಹೇಳಿಬಿಟ್ಟು. ಸ್ಟಿಚ್ ಆಗಿರೋ ಬ್ಲೌಸ್ಗೆ ವರ್ಕ್ ಮಾಡೋಕ್ಕಾಗಲ್ಲ, ಅಷ್ಟೊಂದು ಫಿನಿಶಿಂಗ್ ಕೂಡ ಬರಲ್ಲ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿಬಿಟ್ಟು ಡಿಸೈನು. ಸೊ 800 ರುಪೀಸ್ಗೆ ಆರಾಮಾಗಿ ಈ ಒಂದು ಡಿಸೈನ್ನ ಹಾಕ್ಸ್ಕೊಳ್ಬೋದು. ಸೊ ಇದು ಸ್ವಲ್ಪ ಶಾರ್ಟ್ ಸ್ಲೀವ್ಸ್ ಇದೆ, ಲಾಂಗ್ ಸ್ಲೀವ್ಸ್ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಒಂಥರ ಹ್ಯಾಂಡ್ ವರ್ಕ್ ಥರ ಕಾಣಿಸುತ್ತೆ. ಇದು ಸಿಂಪಲ್ ಒಂದು 500 ರುಪೀಸ್ಗೆ ಹಾಕಿರೋಂತಹ ವರ್ಕು, ಜಸ್ಟ್ ಬುಟ್ಟ ಬಂದಿದೆ ಅಷ್ಟೇ. ಒಂದು ಅದೇನು ಗಂಡ ಬೇರುಂಡಾದ ಚಿತ್ರ ಬರುತ್ತಲ್ಲ ಎಂಬ್ರಾಯ್ಡರಿ ವರ್ಕಲ್ಲಿ, ಅದನ್ನು ಒಂದು ಬುಟ್ಟಾನ ಕೊಟ್ಟಿದ್ದೀನಿ ಅಷ್ಟೇ. ಯಾಕಂದರೆ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಇದು ಬ್ಯಾಕಲ್ಲಿ ಏನು ನೆಕ್ ಲೈನ್ ವರ್ಕ್ ಬಂದಿದೆಯಲ್ಲ, ಅದೇ ಥರ ನೆಕ್ ಲೈನ್ ವರ್ಕು ಸ್ಲೀವ್ಸಲ್ಲಿ ಬೇಕು ಅನ್ನೋದಾದರೆ ನಿಮಗೆ 600 ರುಪೀಸ್ ಆಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ವರ್ಕು. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಏನು ಗೊತ್ತಾ, ಡಿಸೈನ್ ಯಾವುದಾದ್ರೂ ಸೆಲೆಕ್ಷನ್ ಮಾಡಿಕೊಂಡ್ರು ಸ್ಯಾರಿ ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು ಅಂತಂದರೆ ಎಲ್ಲ ಡಿಸೈನ್ಗಳು, ಎಂಥ ಸಿಂಪಲ್ ಆಗಿರೋಂತಹ ಡಿಸೈನ್ಗಳು ಸಹ ತುಂಬಾ ರಿಚಾಗಿ ಕಾಣಿಸ್ತವೆ, ತುಂಬಾ ಚೆನ್ನಾಗಿ ಕಾಣಿಸ್ತವೆ. ಇಲ್ಲಿ ಮೇನ್ ಬಂದುಬಿಟ್ಟು ಬುಟ್ಟಾಸು. ನೀವು ಸಿಂಪಲಾಗಿ ವರ್ಕ್ ಹಾಕ್ಸಿ ಸಹ ಸ್ಲೀವ್ಸಲ್ಲಿ ಬುಟ್ಟಾಸ್ನ ಮಿಸ್ ಮಾಡದೆ ಕೊಡಿಸಿ. ಆ ಬುಟ್ಟಾಸ್ ಕೊಡಿಸಿದಾಗೇ ಡಿಸೈನ್ ಹೈಲೈಟ್ ಆಗೋದು.
ನಿಜ ಎಷ್ಟು ಸೆಕೆ ಆಗ್ತಿದೆ ಅಂದರೆ, ಈ ತಲೆ ಸ್ನಾನ ಮಾಡಿರೋದಕ್ಕೂ ಕೂದಲು ಇನ್ನೂ ಒದ್ದೆ ಆಗ್ತಾ ಇದೆ, ಅಷ್ಟು ಸೆಕೆ ಆಗ್ತಾ ಇದೆ. ಸೊ ನಿನ್ನೆ ಹಾಕಿರೋ ಡಿಸೈನ್ಸು ಹಾಗೆ ಪೆಂಡಿಂಗ್ ಇದೆ. ನಾನು ಒಂದೊಂದಾಗೆ ತೋರಿಸ್ತಾ ಹೋಗ್ತೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಆ ಡಿಸೈನ್ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ. ನೀವು ಆರಾಮಾಗಿ ನೀವು ಬೇಕು ಅಂದರೆ ಡಿಸೈನ್ನ ಪರ್ಚೇಸ್ ಮಾಡ್ಬೋದು. ಸೊ ಇದು ಒಂದು, ಹಾಗೆ ಇದು ಒಂದು. ಈ ಮೂರು ಬ್ಲೌಸು ಮದುವೆದೇನೆ. ಹುಡುಗಿದು ಆಲ್ರೆಡಿ ಇಸ್ಕೊಂಡು ಹೋದ್ರು, ಅದು ತೋರ್ಸೋಕ್ಕಾಗಿಲ್ಲ. ಇದು ಮೂರು ಬೇರೆ ಅವ್ರದ್ದು, ಅವ್ರ ಅತ್ತೆದು, ಅವ್ರದ್ದು, ಅವ್ರ ಮನೇಲಿರೋರ್ದೇ ಇದೆ ಅಷ್ಟೇ. ವಿತ್ ಸ್ಯಾರಿ ಕೂಡ ತೋರಿಸ್ತೀನಿ. ಪೋಚಂಪಲ್ಲಿ ಸ್ಯಾರಿ ಥರ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅವರು, ತುಂಬಾ ಚೆನ್ನಾಗಿದೆ. ಫಸ್ಟ್ ಒನ್ ಬಂದು ಈ ಸ್ಯಾರಿ. ಬಾರ್ಡ್ರ್ ನೋಡ್ತಾ ಇರ್ಬೋದು, ಒಂದು ಚಿಕ್ಕ ಬಾರ್ಡ್ರ್ ಬರುತ್ತೆ, ಒಂದು ಫುಲ್ ದೊಡ್ಡ ಬಾರ್ಡ್ರ್ ಬರುತ್ತೆ. ಇದು ಡಾರ್ಕ್ ರಾಮ ಗ್ರೀನ್ ಕಲರ್ ಇದೆ. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿನೇ ತೋರಿಸ್ತೀನಿ, ಯಾಕಂದರೆ ಫ್ರಂಟ್ ಕ್ಯಾಮ್ರಾದಲ್ಲಿ ಅಷ್ಟೊಂದು ಕ್ಲಾರಿಟಿ ಬರೋದಿಲ್ಲ, ಅದಕ್ಕೋಸ್ಕರ. ಸ್ಯಾರಿ ಬಂದ್ಬಿಟ್ಟು ಈ ಥರ ಇದೆ. Dark Rama green colour with purple colour border ಬರುತ್ತೆ. ಒಂದು ಚಿಕ್ಕ ಬಾರ್ಡ್ರ್ ಬರುತ್ತೆ, ಒಂದು ದೊಡ್ಡ ಬಾರ್ಡ್ರ್ ಬರುತ್ತೆ. ಮಿನಿಮಮ್ ಏನಿಲ್ಲ ಅಂದ್ರೂ ಇದು ಒಂದು 10 ಟು 11 ಅಷ್ಟು ಇಂಚಷ್ಟು ಬಾರ್ಡ್ರ್ ಬರುತ್ತೆ ಇದು. ಕರೆಕ್ಟಾಗಿ ನಾನು ಉಲ್ಟಾ ಏನೋ ಅಂದ್ಕೊಂಡೆ ನಾನು. ಸೊ ಇದು ಇದೇ ಥರನೇ ಬಾರ್ಡ್ರ್ ಬರುತ್ತೆ. ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಪರ್ಪಲ್ ಕಲರು ಬ್ಲೌಸ್ ಬಂದಿದೆ. ಬಟ್ ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಅವ್ರು ಸೆಲೆಕ್ಟ್ ಮಾಡಿರೋದು ಬಂದ್ಬಿಟ್ಟು. ಸ್ಲೀವ್ಸಲ್ಲಿ ಬಂದ್ಬಿಟ್ಟು ಈ ಥರ ಇದೆ ಡಿಸೈನು. ಸೊ ನಾನು ಆದಷ್ಟು ಎಷ್ಟಾಗುತ್ತೋ ಅಷ್ಟು ಕ್ಲಿಯರಾಗಿ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೂ ಸಹ ಡಬಲ್ ಲೈನ್ ಕೊಟ್ಟಿದ್ದೀನಿ. ಹಾಗೆ ಇಲ್ಲಿ ಈ ಥರ ಬಾರ್ಡ್ರ್ ಬರುತ್ತೆ. ಫುಲ್ಲು ಎಡ್ಜ್ವರೆಗೂ ನಿಮ್ಮ ಸ್ಲೀವ್ಸು ಆ ಲೆಂತ್ ಎಷ್ಟಿರುತ್ತೋ ಅದಕ್ಕಿಂತ 1 ಇಂಚ್ ಅಷ್ಟು ಕಮ್ಮಿ ಬರುತ್ತೆ ಅಷ್ಟೇ. ಸೊ ಇನ್ ಕೇಸ್ ನಿಮಗೆ ಅಲ್ಲ ಎಂಡ್ವರೆಗೂ ಬಂದುಬಿಟ್ರೆ ಇದು ಸ್ಲೀವ್ಸ್ ಮೇಲ್ಗಡೆ ಶೋಲ್ಡರಲ್ಲಿ ಕವರ್ ಆಗಿಬಿಡುತ್ತೆ. ಸೊ ಅದಕ್ಕೆ ಇದಕ್ಕೂ ಒಂದು ಹಾಫ್ ಇಂಚು 1 ಇಂಚು ಡಿಫ್ರೆನ್ಸಲ್ಲಿ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಫಿನಿಶಿಂಗ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
ಸೊ ಈ ಡಿಸೈನ್ ಪ್ರೈಸ್ ಕೂಡ ನಾನು ಎಂಡಲ್ಲಿ ಆ್ಯಡ್ ಮಾಡಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ತುಂಬ ಜನ ಪ್ರೈಸ್ ಹೇಳಿ ಅಕ್ಕ, ಪ್ರೈಸ್ ಹೇಳಿ ಅಕ್ಕ ಅಂತ ಕೇಳ್ತೀರಾ, ಸ್ಕ್ರೀನ್ಶಾಟ್ ತೆಗೆದು. ಇಲ್ಲಿ ನೋಡ್ತಾ ಇರ್ಬೋದು ಇದು. ಇದಕ್ಕೆ ಪ್ರೈಸ್ ಬಂದುಬಿಟ್ಟು ನಾನು 850 ರುಪೀಸ್ನ ಇದಕ್ಕೆ ನಾನು ಪ್ರೈಸ್ ಮಾಡ್ತೀನಿ. ಇದು ಬ್ಯಾಕ್ ಡಿಸೈನ್ ಆದ್ರೂ ಅಷ್ಟೇ ಈ ಥರ ಬರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇನ್ನು ಟ್ರಿಮ್ಮಿಂಗು, ಸ್ಟೋನು ಏನೂ ಸಹ ಹಾಕಿಲ್ಲ ನಾನು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನಾನು, ಥಿಕ್ನೆಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ಥಿಕ್ನೆಸ್ ಫಿನಿಶಿಂಗ್ ಬಗ್ಗೆ ಮಾತಾಡೋಂಗೆ ಇಲ್ಲ, ಯಾಕಂದರೆ ಟ್ರಿಮ್ಮಿಂಗ್ ಎಲ್ಲ ನಾವೇ ಮಾಡಿ ಕೊಡ್ತೀವಿ. ಈ ಥರ ಬರುತ್ತೆ. ಇನ್ ಕೇಸ್ ನಿಮಗೆ ಈ ಡಿಸೈನ್ ಏನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ. ನೆಕ್ಸ್ಟ್ ನೀವು ಪರ್ಚೇಸ್ ಮಾಡೋದಕ್ಕಾಗಲಿ ಇನ್ನೊಂದಕ್ಕಾಗಲಿ ತುಂಬ ಈಸಿ ಆಗುತ್ತೆ. ಸೊ ಇದು ಈ ಥರ ಬರುತ್ತೆ, ಯು ಶೇಪಲ್ಲಿ ಬರುತ್ತೆ ಇದು. ಫ್ರಂಟ್ ಕೂಡ ಅಷ್ಟೇ ಈ ಥರ ಬರುತ್ತೆ. ಸೊ ನಿಮ್ಮ ಕೇಸ್ ನಿಮ್ಗೆ ಏನಾದರೂ ಈ ಡಿಸೈನು, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮಗೂ ಕೂಡ ಖುಷಿಯಾಗುತ್ತೆ ನೆಕ್ಸ್ಟು ವಿಡಿಯೋ ಮಾಡಲಿಕ್ಕೆ. ಪ್ಲೀಸ್ ನಿಮಗೆ ಈ ಡಿಸೈನು ಯಾವ ಡಿಸೈನ್ ಇಷ್ಟ ಆಯಿತು ಅಂತಲೂ ಸಹ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಸ್ಯಾರಿ ಬಂದು ಈ ಥರ. ಇದು ಮಸ್ಟರ್ಡ್ ಎಲ್ಲೋ, ನಿಮ್ಗೆ ಅದ್ರಲ್ಲಿ ಸ್ವಲ್ಪ ಲೈಟ್ ಕಲರ್ ಕಾಣಿಸ್ತಾ ಇದೆ. ಮಸ್ಟರ್ಡ್ ಕಲರ್ ವಿತ್ ಪೋಚಂಪಲ್ಲಿ ಸ್ಯಾರಿ ಪ್ಯಾಟ್ರನಲ್ಲಿ ಬಂದಿದೆ. ಎರಡು ಸೈಡ್ ಕೂಡ ಸೇಮ್ ಚಿಕ್ಕ ಬಾರ್ಡ್ರಲ್ಲೇ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕಲರ್ಸ್ ಇದಾವೆ ಅಂತ. ಇದು ಈ ಥರ ಪೋಚಂಪಲ್ಲಿ ಸ್ಯಾರಿ ಕೂಡ ನಿಮ್ಗೆ ಕಲರ್ ಕಾಂಬಿನೇಷನ್ ಮಾಡೋಕ್ಕೂ ಸಹ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ 2-3 ಕಲರ್ ಇದರಲ್ಲೇ 3-4 ಕಲರ್ ಕೊಟ್ಟಿರ್ತಾರೆ ಸ್ಯಾರಿ ಕಲರ್ನ ಇನ್ಕ್ಲೂಡ್ ಮಾಡಿದ್ರೆ. ಈ ಥರ ಕೊಟ್ಟಾಗ ನಮಗೆ ವರ್ಕ್ ಮಾಡ್ಲಿಕ್ಕಾದ್ರೂ ಕಲರ್ ಕಾಂಬಿನೇಷನ್ ಮಾಡ್ಲಿಕ್ಕಾದ್ರೂ ತುಂಬಾ ಚೆನ್ನಾಗಿರುತ್ತೆ. ಇದರದ್ದು ಡಿಸೈನ್ ಬಂದ್ಬಿಟ್ಟು ಸ್ಲೀವ್ಸಲ್ಲಿ ಈ ಥರ ಕೊಟ್ಟಿದ್ದೀವಿ. ಅಂದರೆ ಇದು ಅವರೇ ಸೆಲೆಕ್ಟ್ ಮಾಡಿರೋಂತಹ ಡಿಸೈನ್ ಒಂದು 500 600 ಅಲ್ಲಿ ಅಂತ ಹೇಳಿದ್ರು. ಸೊ 600 ರುಪೀಸ್ಗೆ ಈ ಒಂದು ಬ್ಲೌಸ್ ಡಿಸೈನ್ನ ಹಾಕಿರುವಂಥದ್ದು. ಸ್ಲೀವ್ ಫುಲ್ಲು ಈ ಥರ ಬುಟ್ಟ ಬರುತ್ತೆ ಮತ್ತು ನೆಕ್ ಲೈನ್ ಬರುತ್ತೆ. ಸೊ ಫಿನಿಶಿಂಗು ಸೇಮ್ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಈ ಥರ ಬುಟ್ಟಾಸ್ ಬರುತ್ತೆ. ಸೊ ಇದು ಕೂಡ ಬಿಗ್ ಮಷಿನ್ಗೆ ಮತ್ತು ಚಿಕ್ಕ ಮಷಿನ್ಗೆ ಎರಡಕ್ಕೂ ಕೂಡ ಅವೈಲಬಲ್ ಇರುತ್ತೆ. ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಇಲ್ಲ ನಮ್ಮ ಹತ್ರ ಮಷಿನ್ ಇಲ್ಲ ವರ್ಕ್ ಮಾಡಿಸ್ಬೇಕು ಅನ್ನೋಂಗಿದ್ರೆ ನೀವು ವರ್ಕು ಕೂಡ ಮಾಡಿಸ್ಬೋದು. ಇವಾಗ ಮದುವೆ ಸೀಸನ್ ಆಗಿರೋದ್ರಿಂದ ನಮಗೆ ವರ್ಕ್ಗಳು ತಗೊಳಕ್ಕೆ ಆಗ್ತಾಯಿಲ್ಲ, ಅಷ್ಟು ಜಾಸ್ತಿ ಬರ್ತಾ ಇದ್ದಾವೆ. ನಾವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಜಾಸ್ತಿನೇ ಬರ್ತಾ ಇದೆ.
ಇದು ಬ್ಯಾಕ್ ನೆಕ್ ಡಿಸೈನು ಈ ಥರ ಬರುತ್ತೆ. ನಿಮಗೆ ಫುಲ್ ಕ್ಲಿಯರ್ ಆಗಿಯೇ ತೋರಿಸ್ತಾ ಇದ್ದೀನಿ. ಇನ್ ಕೇಸ್ ನೀವೇನಾದರೂ ಪರ್ಚೇಸ್ ಮಾಡೋದಾದರೆ ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸಿದ್ರೆ ನಾನು ನಿಮಗೆ ಡಿಸೈನ್ನ ಕಳಿಸಿ ಕೊಡ್ತೀವಿ. ಸೊ ಡಿಸೈನ್ ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಬೇಕು ಅಂತಂದರೆ ಮೇಲ್ಗಡೆ ಸ್ಕ್ರೀನ್ ಮೇಲೆ ಓಡ್ತಾ ಇದೆ ನಂಬರು. ಸೊ ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಯಾವ ಡಿಸೈನ್ ಬೇಕು ಅಂತ ಆ ಡಿಸೈನು ನಿಮಗೆ ಸಿಗುತ್ತೆ. ಸಂಡೇ ಮಾತ್ರನೇ ಆಫರ್ ಇರುತ್ತೆ. 100 ರುಪಿಗೆ 3 ಡಿಸೈನು, ಎವ್ರಿ ಡೇ ಇರಲ್ಲ. ಎವ್ರಿ ಡೇನೂ ಬೇಕು ಅಂದರೆ ನಿಮಗೆ 50 ರುಪೀಸು ಒನ್ ಡಿಸೈನ್ ಆಗುತ್ತೆ. ನೀವು ಸಂಡೇ ಪರ್ಚೇಸ್ ಮಾಡಿದ್ರೆ ಮಾತ್ರನೇ ನಿಮಗೆ 100 ರುಪಿಗೆ 3 ಡಿಸೈನ್ ಸಿಗುತ್ತೆ. ಸೊ ಈ ಥರ. ಸೊ ಇದು ಫುಲ್ಲು ಡಿಸೈನ್ ಬಂದ್ಬಿಟ್ಟು ಈ ಥರ ಇದೆ. ಇನ್ ಕೇಸ್ ನೀವು ಪರ್ಚೇಸ್ ಮಾಡ್ತೀವಿ ಅನ್ನೋದಾದರೆ ಪರ್ಚೇಸ್ ಮಾಡ್ಬೋದು. ಸೊ ಇದು ಫ್ರಂಟಲ್ಲಿ ಸೇಮ್ ನೆಕ್ ಲೈನ್ ಬರುತ್ತೆ, ಮತ್ತು ಇಲ್ಲೊಂದೆರಡು ಬುಟ್ಟಾಸ್ ಬರುತ್ತೆ. ಅದನ್ನೇನು ಲೆಸ್ ಮಾಡೋದು ಅಂತ ನಾನು ಅದನ್ನ ಹಂಗೆ ರನ್ ಕೊಟ್ಬಿಡ್ತೀನಿ ಅಷ್ಟೇ. ನೋಡ್ತಾ ಇರ್ಬೋದು. ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ, ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಸ್ಯಾರಿ ಬಂದು ಇದು ಡಾರ್ಕ್ ಲೆಮನ್ ಎಲ್ಲೋ ಬರುತ್ತೆ, with light parrot green with dark ಪಾಚಿ ಗ್ರೀನ್ ಕಲರ್ ಮಿಕ್ಸ್ ಬರುತ್ತೆ. ಗೊತ್ತಿರುತ್ತಲ್ಲ ಪೋಚಂಪಲ್ಲಿ ಸ್ಯಾರಿ ಅಂದರೆ ಯಾವ ಥರ ಇರುತ್ತೆ ಅಂತ ಹೇಳಿಬಿಟ್ಟು. ಮತ್ತು ಇದಕ್ಕೆ ಡಾರ್ಕ್ ಪರ್ಪಲ್ ಕಲರ್ ಬಾರ್ಡ್ರ್ ಬಂದು ನಾರ್ಮಲ್ ಇಷ್ಟೇ 4 ಇಂಚು 4.5 ಇಂಚ್ ಬಾರ್ಡ್ರ್ ಬಂದಿದೆ. ಎರಡೂ ಸೈಡು ಕೂಡ ಸೇಮ್ ಬಾರ್ಡ್ರೇ ಬಂದಿದೆ, ನೋಡ್ತಾ ಇರ್ಬೋದು. ಈ ಥರ ಬಂದಿದೆ ಬಾರ್ಡ್ರ್ ಬಂದ್ಬಿಟ್ಟು ಈ ಥರ ಬರುತ್ತೆ ನಿಮಗೆ. ಇದು ಪೋಚಂಪಲ್ಲಿ ಸ್ಯಾರಿ. ಸೊ ಅದಕ್ಕೂ ಕೂಡ ಈ ಥರ ಡಾರ್ಕ್ ಪರ್ಪಲ್ ಕಲರ್ ಬ್ಲೌಸ್ ಬಂದಿದೆ. ನಿಮಗೆ ತೋರಿಸ್ತೀನಿ ಡಿಸೈನ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಸ್ಲೀವ್ಸಿಗೆ ಬರುತ್ತೆ ಡಿಸೈನು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಡಿಸೈನು, ನೋಡ್ತಾ ಇರ್ಬೋದು. ಸೊ ಆದಷ್ಟು ಝೂಮ್ ಮಾಡೋಕ್ಕೋದ್ರೆ ಕ್ಲಾರಿಟಿ ಬರಲ್ಲ. ಸೊ ಈ ಥರ ಬಂದಿದೆ. ವಿತ್ ನಿಮಗೆ ಇದು ಬುಟಾಸ್ ಬರುತ್ತೆ, ಫುಲ್ ಸ್ಲೀವ್ ಫುಲ್ಲು ಬುಟಾಸ್ ಬರುತ್ತೆ. ಬಾರ್ಡ್ರ್ ಲೈನ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ನಾರ್ಮಲ್ಲು ಕಟ್ ವರ್ಕಲ್ಲೇ ಬಾರ್ಡ್ರು ಬರುತ್ತೆ ಇದು. ಏನು ಮಾಡೋಕ್ಕಾಗಲ್ಲ, ಅದು ಪ್ಲೈನ್ ಬರೋದಿಲ್ಲ, ಅದೇನು ಕಟ್ ವರ್ಕ್ ಇರುತ್ತೋ ಅದೇ ಥರನೇ ಬರುತ್ತೆ ಇದು. ಇದು ಮತ್ತು ಸ್ಲೀವ್ಸಲ್ಲಿ ಫುಲ್ ಬುಟಾಸ್ ಬರುತ್ತೆ. ಇದು ನನಗೆ ಬ್ಯಾಕ್ ನೆಕ್ಕು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ನಿಜ ಕ್ಯಾಮ್ರಾನೇ ಕವರ್ ಆಗ್ತಾ ಇಲ್ಲ.
ಸೊ ಫುಲ್ ನೆಕ್ ಡಿಸೈನ್ ಈ ಥರ ಬರುತ್ತೆ ನಿಮಗೆ. ಇದು ಪಾಟ್ ನೆಕ್ಕಲ್ಲಿ ಬರುತ್ತೆ. ಇದು ಮಾರ್ಕಿಂಗು ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ ಕೇಸ್ ಯಾರಾದರೂ ಚೆಕ್ ಮಾಡಿಲ್ಲ ಅಂದರೆ ಚೆಕ್ ಮಾಡಿ, ಪಾಟ್ ನೆಕ್ಕಲ್ಲಿ ಯಾವ ಥರ ವರ್ಕ್ ಮಾಡೋದು ಅಂತ ಹೇಳಿಬಿಟ್ಟು. ಸೊ ಇದು ನಾನಿಲ್ಲಿ ನೋಡ್ತಾ ಇರ್ಬೋದು, parrot green with sari colour, ನಾನು ಲೆಮನ್ ಕಲರ್ ಮತ್ತು ವಿತ್ ಗೋಲ್ಡ್ ಜರಿನ ಯೂಸ್ ಮಾಡಿಬಿಟ್ಟು ವರ್ಕ್ನ ಮಾಡಿರೋದು. ಇದು ಪಾಟ್ ನೆಕ್ಕಲ್ಲಿ ಬಂದಿದೆ. ಮತ್ತು ಅವ್ರು ಬಾರ್ಡ್ರ್ ಬೇಕು ಅಂತ ಹೇಳಿದ್ರು. ಸೊ ನಾನು ಬಾರ್ಡ್ರನ್ನ, ಫುಲ್ ಬಾರ್ಡ್ರನ್ನ ಕೊಟ್ಟಿದ್ದೀನಿ ನಾನು. ಮತ್ತು ಇದಕ್ಕೇನು ದಾರ ಏನೂ ಸಹ ನಾನು ಟ್ರಿಮ್ಮಿಂಗ್ ಮಾಡಿಲ್ಲ. ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನನಗೆ ನಿಜವಾಗ್ಲೂ ತುಂಬಾ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಈ ಡಿಸೈನ್ ಬಂದುಬಿಟ್ಟು ತುಂಬ ದಪ್ಪ ಇರೋರು, ಬ್ರಾಡ್ ಬೇಕು ಅನ್ನೋರಿಗೆ ಈ ಡಿಸೈನ್ ತುಂಬಾ ಚೆನ್ನಾಗಿದೆ. ಇನ್ ಕೇಸ್ ನೀವೇನಾದರೂ ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಇದು ಕೂಡ ಚಿಕ್ಕ ಮಷಿನ್ಗೂ ಮತ್ತು ಬಿಗ್ ಮಷಿನ್ಗೂ ಎರಡು ಕೂಡ ಅವೈಲೇಬಲ್ ಇದೆ. ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕೂಡ ಇದೆ.
ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದೆ, ದೇವ್ರಿಗೆ ಲಾಸ್ಟಿಗೆ ಎಡೆ ಇಟ್ಟ ಮೇಲೆ ಹಸಿ ಹಾಲನ್ನ ಎಡೆ ಇಟ್ಟಿದ್ದು. ನಾನು ಏನು ಅದಕ್ಕೆ ಟಚ್ ಕೂಡ ಮಾಡಿಲ್ಲ. ಪ್ಯಾಕೆಟಲ್ಲಿ ಏನು ಬರುತ್ತೋ ಅದು ಹಾಲನ್ನ ಕಟ್ ಮಾಡಿಬಿಟ್ಟು ಒಂದು ಗ್ಲಾಸಲ್ಲಿ ಹಾಕ್ಬಿಟ್ಟು ಇಟ್ಟು ಬಂದಿದ್ದೆ. ನಾನು ಬೇಡ್ಕೊಂಡಿರೋದು ಏನಾದರೂ ಆಗುತ್ತೆ ಅನ್ನೋದಾದರೆ ನಾನು ಸಂಜೆ ಮೇಲ್ಗಡೆ ಬರೋಷ್ಟ್ರೊಳಗಡೆ ಮನೆಗೆ ಹಾಲು ಎಪ್ಪಾಗಿರಲಿ ಅಂತ ಹೇಳ್ಬಿಟ್ಟು. ನನಗೆ ರಿಯಲಿ ನಾನೇ ಶಾಕ್ ಆದೆ ನಿಜವಾಗ್ಲೂ ಸಹ. ನನ್ನ ತಮ್ಮನಿಗೆ ತೋರಿಸಿದೆ, ಅವನು ಕೂಡ ಶಾಕ್ ಆದ. ನಿಜವಾಗ್ಲೂ ಹಾಲು ಕೆಟ್ಟಿದ್ರೆ ಅದು ಕೆಟ್ಟಿರೋ ಸ್ಮೆಲ್ ಬರುತ್ತೆ, ಒಂಚೂರು ಕೂಡ ಸ್ಮೆಲ್ ಬರ್ತಿಲ್ಲ, ಹುಳಿ ವಾಸನೆ ಬರ್ತಾಯಿತ್ತು. ಒಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಕೊಡು ಅಂತಂದ, ದೇವ್ರ ಪ್ರಸಾದ ತಾನೇ ಅಂತ. ಸೇಮ್ ಕರಡು ಯಾವ ಥರ ಇರುತ್ತೋ ಅದೇ ಥರ ಇತ್ತು. ನಿಜ ಗಾಯ್ಸ್, ರಾಯರಿದ್ದಾರೆ.
ಸೊ ಇಷ್ಟೇ ಗಾಯ್ಸ್ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of love. ಯಾರೆಲ್ಲ ನನಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆಲ್ರಿಗೂ ಸಹ ತುಂಬ thanks. Lots of love, take care.